ನಮಸ್ಕಾರ ರೀ ದೊಡ್ಡ ಮಂದಿಗೆ. ಇವತ್ತು ನಮ್ಮ ಆರ್ ಸಿ ಬಿ ಮತ್ತು ನಮ್ಮ ಡಿ ಸಿ ಅಂದ್ರೆ ಡೆಲ್ಲಿ ಒಂದು ಅದ್ಭುತವಾದಂತ ಪಂದ್ಯ ನಡೀತಾ ಇದೆ ರೀ. ಈ ಪಂದ್ಯದಲ್ಲಿ ಇವತ್ತು ನಾವು ಗೆಲ್ಬೇಕಂದ್ರೆ ಒಂದು ದೊಡ್ಡ ಪ್ಲಾನ್ ಮಾಡ್ಕೊಂಡಿದ್ದಾರೆ ನಮ್ಮ ಆರ್ ಸಿ ಬಿ ತಂಡ. ಯಾವ ರೀತಿಯಾಗಿ ಪ್ಲಾನ್ ಹಾಕೊಂಡಿದ್ದಾರೆ, playing eleven ಯಾರು ಯಾರು ಹೊರಗಡೆ ಹೋಗುವ ಸಾಧ್ಯತೆಗಳು ಇದೆ ಅಂತ ಕೂಡ ಚರ್ಚೆ ಮಾಡ್ತೀವಿ ರೀ. ಹೆಡ್ ಟು ಹೆಡ್ ಕೂಡ ಚರ್ಚೆ ಮಾಡ್ತೀವಿ. ಅದಕ್ಕಿಂತ ಮುಂಚೆ ನೀವೇನ್ ಮಾಡ್ತೀರಾ ಅಂದ್ರೆ ನೋಡ್ರಿ, ವಿಡಿಯೋ ನೋಡಿ ಕೊನೆವರೆಗೂ ನೋಡ್ರಿ, ಎಲ್ಲ ಅರ್ಥ ಆಗುತ್ತೆ. ಹಾಗೆ ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ ಸ್ನೇಹಿತರೆ. ಹಾಗೆ ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಆಗಿರಿ ಸ್ನೇಹಿತರೆ. ಮೊದಲನೇದಾಗಿ ಹೇಳ್ಬೇಕಂದ್ರೆ ನಮ್ಮ ಆರ್ ಸಿ ಬಿ ತಂಡ ಮತ್ತು ಡಿ ಸಿ ನಡುವಿನ ಒಂದು ಒಟ್ಟಾರೆಯಾಗಿ ಮೂವತ್ತೊಂದು ಪಂದ್ಯ ಆಡಿದ್ದಾರೆ I P L ನಲ್ಲಿ. ಈ ಮೂವತ್ತೊಂದು ಪಂದ್ಯದಲ್ಲಿ ಹತ್ತೊಂಬತ್ತು ಪಂದ್ಯ ಗೆದ್ದಿರುವುದು ವಿಶೇಷವಾದಂತ ನಮ್ಮ ಆರ್ ಸಿ ಬಿ ತಂಡ ಅಂತ ಕೂಡ ಹೇಳ್ಬೋದು. ಈಗಾಗಲೇ ಒಂದು ಪಾಯಿಂಟ್ ಟೇಬಲ್ ಪಟ್ಟಿಯಲ್ಲಿ ನಮ್ಮ ಆರ್ ಸಿ ಬಿ ತಂಡ ಮೂರನೇ ಸ್ಥಾನದಲ್ಲಿ ಇದೆ ಇದೆ ಎರಡನೇ ಸ್ಥಾನದಲ್ಲಿ ಡಿ ಸಿ ಇದೆ. ಇದರಲ್ಲಿ ಮೂವತ್ತೊಂದು ಪಂದ್ಯ ಆಡಿದರೆ ಟು ಒಟ್ಟಾರೆಯಾಗಿ I P L ನಲ್ಲಿ ಡಿ ಸಿ ವಿರುದ್ಧ ಹತ್ತೊಂಬತ್ತು ಪಂದ್ಯ ಗೆದ್ದಿದ್ದಾರೆ. ಹೈ ಸ್ಕೋರ್ ನೋಡಿದ್ರೆ ಎರಡ್ ನೂರ ಹದಿನೈದು ಹೈ ಸ್ಕೋರ್ ಇದೆ. ಲೋ ಸ್ಕೋರ್ ನೋಡ್ಬೇಕಾದ್ರೆ ನಾವು ನೂರ ಮೂವತ್ತೈದೇನಿದೆ ಅಂತ ಕೂಡ ಹೇಳ್ಬೋದಾಗಿದೆ. ಹಾಗಾಗಿ ಡಿ ಸಿ ಕೂಡ ಹೈ ಸ್ಕೋರ್ ನೋಡ್ಬೇಕಾದ್ರೆ ನೂರ ತೊಂಬತ್ತೈದು ಇದೆ, ಲೋ ಸ್ಕೋರ್ ತೊಂಬತ್ತೈದು ಇದೆ. ಇವ್ರ ವಿರುದ್ಧ ನಮ್ಮ ಆರ್ ಸಿ ಬಿ ತಂಡ ದೊಡ್ಡ ಮಟ್ಟದ ಗೆಲುವು ಸಾಧಿಸಿದ್ದಾರೆ. ಹಾಗಾಗಿ ನಮ್ಮ ಆರ್ ಸಿ ಬಿ ತಂಡ ಇವತ್ತು ನಮ್ಮ ಬೆಂಗಳೂರಿನಲ್ಲಿ ಇರುವುದರಿಂದ ಇವತ್ತು ನಾವು ಗೆಲ್ತೀವಿ. ಯಾಕಂದ್ರೆ ಕನ್ನಡಿಗರಿಗೆ ಖುಷಿ ಆದಂತ ವಿಷಯ ಕೊಡ್ತಾರೆ ನಮ್ಮ ಆರ್ ಸಿ ಬಿ ತಂಡ ಅಂತ ಕೂಡ ಹೇಳ್ಬೋದಾಗಿದೆ. ಹಾಗೆ ಇಲ್ಲಿ ಡಿ ಸಿ ಪರವಾಗಿ ಕನ್ನಡಿಗ ಕೆ ಎಲ್ ರಾಹುಲ್ ಮಿಂಚಕ್ಕೆ ಮತ್ತೆ ರೆಡಿ ಆಗ್ತಾ ಇದ್ದಾರೆ. ಅವರನ್ನು ಕಟ್ಟಾಕ್ಬೇಕು ನಮ್ಮ ಆರ್ ಸಿ ಬಿ ತಂಡ. ಅವರನ್ನು ಕಟ್ಟಾಕಿದ್ರೆ ನಾವು ಆರಾಮಾಗಿ ಗೆಲ್ಲೋ ಸಾಧ್ಯತೆಗಳೆಲ್ಲ ಎಲ್ಲ ಇದೆ ಅಂತ ಕೂಡ ಹೇಳ್ಬೋದಿದೆ. ಈ ರೀತಿಯಾಗಿ ನಮ್ಮ ಆರ್ ಸಿ ಬಿ ತಂಡದ ಕಡೆಯಿಂದ ಒಂದು ಹೆಡ್ ಟು ಹೆಡ್ ಆಯ್ತು. ಹಾಗೆ playing eleven ಅಲ್ಲಿ ಯಾರ್ಯಾರು ಇದಾರೆ ಅಂದ್ರೆ ಗೆದ್ದು ಬೀಗ್ತಾ ಇದಾರೆ ನಮ್ಮ ಆರ್ ಸಿ ಬಿ ತಂಡ, ಗೆದ್ದು ಬರ್ತಾ ಇದಾರೆ. ಇದು ಕೂಡ ಒಂದು ಓಪನಿಂಗ್ ಸ್ಥಾನದಲ್ಲಿ ಫಿಲ್ ಸಾಲ್ಟ್, Virat Kohli ಸೇಮ್ ಆಗಿ ಅಟ್ಯಾಕ್ ಮಾಡ್ತಾರೆ. ಫಿಲ್ ಸಾಲ್ಟ್ ಅಂತೂ ಇವತ್ತು ಮಿಂಚ್ತಾರೆ, ಪಕ್ಕ ಹೇಳ್ತೀನಿ, ಇವತ್ತು ಮಿಂಚೆ ಮಿಂಚ್ ಮಿಂಚ್ತಾರೆ. ಹಾಗಾಗಿ ನಮ್ಮ ಆರ್ ಸಿ ಬಿ ತಂಡಕ್ಕೆ ಗೆಲುವು ಇವರಿಂದನೇ ಆಗುತ್ತೆ ಅಂತ ಕೂಡ ಹೇಳ್ಬೋದು. ಯಾಕಂದ್ರೆ Virat Kohli ದೊಡ್ಡ ಆಟಗಾರ, ಇವರು ಕೂಡ ಸಖತ್ತಾಗಿ ಆಡುವಂತ ಆಟಗಾರ. ಕಳೆದ ಪಂದ್ಯದಲ್ಲಿ ಒಂದು ಅದ್ಭುತವಾದಂತ ಪ್ರದರ್ಶನ ಕೊಟ್ಟು ಆರ್ ಸಿ ಬಿ ತಂಡಕ್ಕೆ ಗೆಲುವು ತಂದು ಕೊಟ್ಟಿದ್ದಾರೆ ಮುಂಬೈ ಹೇಳ್ಬೋದು. ಇಲ್ಲಿ ಹಾರ್ದಿಕ್ ಪಾಂಡ್ಯ ಒಳ್ಳೆ ರೀತಿ ಬ್ಯಾಟಿಂಗು, ತಿಲಕ್ ವರ್ಮ ಸಖತ್ತಾಗಿ ಒಂದು ಸಂದರ್ಭದಲ್ಲಿ ನಾವು ಗೆಲ್ತೀವಿ ಅನ್ನುವ ರೀತಿಯಾಗಿದ್ವಿ, ಅವರು ಗೆಲ್ಲೋ ಕಸಿದು ಮತ್ತೆ ಕೊನೆಯಲ್ಲಿ ಗೆದ್ರು ನಮ್ಮ ಆರ್ ಸಿ ಬಿ ತಂಡ. ಬೈತ್ರೀನ್ ಬಾಲಿಂಗ್ ಮಾಡಿದ್ರು ನಮ್ಮ ಆರ್ ಸಿ ಬಿ ಕಡೆಯಿಂದ ಕೂಡ ಹೇಳ್ಬೋದಾಗಿದೆ. ಹಾಗೇನೆ ಇಲ್ಲಿ ಮೂರನೇ ಸ್ಥಾನದಲ್ಲಿ ಇಲ್ಲಿ ಪಡಿಕಲ್ ಇದ್ದಾರೆ, ದೇವದತ್ ಪಡಿಕಲ್. ಇನ್ನೇನು ಇವರನ್ನ ಕಡಿಗೆ ಕುಣಿಸಿ ಬೇರೆ ಆಟಗಾರ ಆಡಿಸ್ಬೇಕನ್ನುವ ಸ್ಥಿತಿಯಲ್ಲಿ ಮತ್ತೆ ಪಡಿಕಲ್ ಸಖತ್ತಾಗಿ ಮುಂಬೈ ವಿರುದ್ಧ ಮಿಂಚಿದ್ದಾರೆ. ಹಾಗೆ ಪಟಿದಾರ್ ಅಂತೂ ಕೇಳ್ಬೇಡ್ರಿ, ಸಖತ್ತಾಗಿ ಒಂದು ಒಳ್ಳೆ ರೀತಿಯಾಗಿ ಬ್ಯಾಟಿಂಗ್ ಆಡ್ತಾರೆ ಇವರು. ಇವರು ಸಖತ್ತಾಗಿ ನಮ್ಮ ಆರ್ ಸಿ ಬಿ ತಂಡಕ್ಕೆ ಮೇನ್ ಆದಂತ ಆಟಗಾರ, ಕ್ಯಾಪ್ಟನ್ ಕೂಡ ಇದ್ದಾರೆ ಅಂತ ಕೂಡ ಹೇಳ್ಬೋದು. ರಜತ್ ಪಾಟಿದಾರ್ ನಾಲ್ಕು ನಂಬರ್ ಆಡ್ತಾರೆ. ಐದನೇ ನಂಬರ್ಗೆ ಜಿತಿ ಜಿತೇಶ್ ಶರ್ಮಾ ಇದ್ದಾರೆ. ಆರನೇ ನಂಬರ್ ಲಿವಿಂಗ್ ಸ್ಟೋನ್ ಇದ್ದಾರೆ. ಲಿವಿಂಗ್ ಸ್ಟೋನ್ ಆದ ನಂತರ Tim David finisher, Tim David ಸಖತ್ತಾಗಿ ಆಡ್ತಾ ಇದ್ದಾರೆ, ನಮ್ಮ ಆರ್ ಸಿ ಬಿ ತಂಡಕ್ಕೆ ಹೆಲ್ಪ್ ಆಗ್ತಾ ಇದ್ದಾರೆ. ಮುಂಬೈ ಮುಂಬೈದವರು ಬಿಟ್ಟು ಕೊಟ್ಟಿದ್ದಾರೆ ಇವರನ್ನು. ಹಾಗೆ ನಮ್ಮ ಆರ್ ಸಿ ಬಿ ತಂಡಕ್ಕೆ ಇವರು ಹೆಲ್ಪ್ ಆಗ್ತಾರೆ ಟಿಮ್ ಡೇವಿಡ್. ಹಾಗೇನೆ ಅಂದ್ರೆ ಕೃಣಾಲ್ ಪಾಂಡೆ ಇದ್ದಾರೆ, ಇವರು ಕೂಡ ಸ್ಪಿನ್ ಸ್ಪಿನ್ ಡಿಪಾರ್ಟ್ಮೆಂಟ್ ಸಖತ್ತಾಗಿ ಆಟ ಆಡ್ತಾರೆ, ಬ್ಯಾಟಿಂಗ್ ಕೂಡ ಆಡ್ತಾರೆ. ಇವ್ರ ಜೊತೆಗೆ ಭುವನೇಶ್ವರ್ ಕುಮಾರ್, ಹೆಜಲ್ವುಡ್, ಎಸ್ ದಯಾಳ್ ಇವ್ರು ಮೂರು ಆಟಗಾರರು ಸ್ಪೀಡ್ ಮೇಂಟೈನ್ ಮಾಡ್ತಾರೆ. ಹಾಗೆ ಇಂಪ್ಯಾಕ್ಟ್ ಪ್ಲೇಯರ್ ನೋಡ್ಬೇಕಾದ್ರೆ ಸುಯಶ್ ಶರ್ಮಾ ಇದ್ದಾರೆ, ಇನ್ನೊಬ್ಬ ಆಟಗಾರ ರಶೀದ್ ಅವರು ಇದ್ದಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಹಾಗೆ ರಶೀದ್ ಸಲಾಮ್ ಅವರು ಇದ್ದಾರೆ. ಹಾಗೆ ಈ ರೀತಿಯಾಗಿ ನಮ್ಮ ಆರ್ ಸಿ ಬಿ ತಂಡ playing ಸೇಮ್ ಅಟ್ಯಾಕ್ ಮಾಡ್ತಾರೆ, ಸೇಮ್ ಬ್ಯಾಟಿಂಗು ಸೇಮ್ ಬಾಲಿಂಗ್ ಕೂಡ ಅಟ್ಯಾಕ್ ಮಾಡ್ತಾರೆ ಮುಂದಿನ ಪಂದ್ಯ ಡಿ ಸಿ ವಿರುದ್ಧ. ಹಾಗೆ ಕೆ ಎಲ್ ರಾಹುಲ್ ಕಟ್ ಹಾಕ್ಬೇಕಾದ್ರೆ ನಾವು ಇವತ್ತು ಪ್ಲಾನ್ ಪ್ರಕಾರ ಇಳಿತಾ ಇದ್ದಾರೆ. ಕೆ ಎಲ್ ರಾಹುಲ್ ಯಾವ ರೀತಿಯಾಗಿ ಒಂದು ಸ್ಟ್ರಾಂಗೆಸ್ಟ್ ಇದ್ದಾರೆ ಆ ರೇಂಜ್ಗೆ ಆಡಲ್ಲ. ಹಾಗಾಗಿ ನಮ್ಮ ಬೆಂಗಳೂರಿನಲ್ಲಿ ಇರೋದ್ರಿಂದ ಅವರಿಗೂ ಪಿಚ್ ತುಂಬಾ ಚೆನ್ನಾಗಿದೆ. ನಮ್ಮ ಆರ್ ಸಿ ಬಿ ತಂಡಕ್ಕೂ ಪಿಚ್ ತುಂಬಾ ಚೆನ್ನಾಗಿದೆ. ಯಾಕಂದ್ರೆ ನಮ್ಮ ಆರ್ ಸಿ ಬಿ ತಂಡ ಕಳೆದ ಪಂದ್ಯ ಬೆಂಗಳೂರಲ್ಲಿ ಆಡಿತ್ತು, ಆ ಪಂದ್ಯ ಸೋತಿತ್ತು ಜಿ ಟಿ ವಿರುದ್ಧ. ಹಾಗಾಗಿ ಇವತ್ತು ಗೆಲ್ಲುವಂತ ಪರಿಸ್ಥಿತಿಗೆ ಬಂದು ಕೂತಿದ್ದಾರೆ ನಮ್ಮ ಆರ್ ಸಿ ಬಿ ತಂಡ ಅಂತ ಕೂಡ ಹೇಳ್ಬೋದು. ಯಾರು ಗೆಲ್ತಾರೆ ಕಮೆಂಟ್ ಮಾಡ್ರಿ. ಹಾಗೇನೆ ಪ್ಲೇ playing ಅಲ್ಲಿ ಯಾರು ಬದಲಾವಣೆ ಆಗ್ಬೇಕಂತ ಕೂಡ ಕಮೆಂಟ್ ಮಾಡ್ರಿ. ಸಾಧ್ಯವಾದಲ್ಲಿ ಈ ಚಾನಲ್ ತಮ್ಗೆ ಇಷ್ಟವಾದರೆ ಈ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ರಿ. ಧನ್ಯವಾದಗಳು. ಸಿಗೋಣ.